ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಆ ಕರಿಯಾಕೃತಿಯ ಸೂಕರನ ಹೋಲಿಸಿದಡೆ ಆ ಕರಿಯಾಗಲರಿವುದೇ? ಭೂನಾಗನಾಕೃತಿಯನು ವ್ಯಾಳೇಶನ ಹೋಲಿಸಿದಡೆ ವ್ಯಾಳೇಶನಾಗಲರಿವುದೇ? ನಾನು ಭಕ್ತನಾದಡೇನಯ್ಯ ನಮ್ಮ ಕೂಡಲ ಸಂಗಮ ದೇವನ ಸದ್ಭಕ್ತರ ಹೋಲಲರಿವೆನೆ? ಈ ವಚನದ ಸಾರ ಹೀಗಿದೆ. ಹಂದಿಯು ಬಣ್ಣ ಮತ್ತು ಆಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆನೆಯನ್ನು ಹೋಲುತ್ತದೆ ಎಂದಾಕ್ಷಣ ಅದು ಆನೆಗೆ ಸಮನಾಗದು. ಭೂಮಿಯ ಮೇಲೆ ಹರಿದಾಡುವ ಸಾಮಾನ್ಯ ಹಾವು ಆದಿಶೇಷನಂತೆ ಹೋಲಿಕೆಯುಳ್ಳದ್ದಾಗಿದ್ದರೂ ಅದು ಆದಿಶೇಷನಿಗೆ ಸಮವಾಗಲಾರದು. ಹಾಗೆಯೇ ನಾನು ವೇಷದಲ್ಲಿ ಭಕ್ತನಂತೆ ಕಂಡರೂ ಭಗವಂತನಿಗೆ ತಮ್ಮನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ ಸದ್ಭಕ್ತರಿಗೆ ನಾನು ಸರಿಸಮನೆನಿಸಲಾರೆ. ಕೇವಲ ವೇಷದಿಂದ ಭಕ್ತನೆನಿಸುವುದು ಅರ್ಥಹೀನ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಕಾಲ ಕಳೆಯುತ್ತ ಕೂತರೆ ನಮ್ಮನ್ನೇ ಒಂದು ದಿನ ಕಾಲ ಕಳೆದು ಬಿಡುತ್ತದೆ. ಇರುವ ಸಮಯವನ್ನು ಸದುಪಯೋಗಪಡಿಸಿಕೊಂಡರೆ ಬದುಕು ಸಹ್ಯವೂ ಸಾರ್ಥಕವೂ ಆಗುತ್ತದೆ. ಪ್ರತಿಯೊಂದರಲ್ಲೂ ಒಳ್ಳೆಯದನ್ನು ಗುರುತಿಸುವ, ಕೆಟ್ಟದ್ದನ್ನು ನಿರಾಕರಿಸುವ ಮನಸ್ಥಿತಿ ಬೆಳೆಸಿಕೊಂಡಾಗ ಜೀವನ ಆನಂದಮಯವಾಗುತ್ತದೆ. ಶರಣು ಶರಣಾರ್ಥಿಗಳು.